ದೂರುದಾರ ನಾನು ಶವ ಹೂತಿದ್ದೀನಿ ಶವ ಹೂತಿದ್ದೀನಿ ಅಂತ ಹೇಳ್ತಾ ಇದ್ನಲ್ಲ, ಶವ ಹೂತ ಜಾಗವನ್ನು ಮರೆತು ಬಿಟ್ನಾ ಅವನು? ಅದೇನಾಗುತ್ತೆ ನಿಮಗೆ ಕಾನೂನು ಪ್ರಕಾರ ಹೋದಾಗ, ನಾನು 108 ಶವ ಹೂತಿದ್ದೀನಿ, 100 ಶವ ಹೂತಿದ್ದೀನಿ, 50 ಶವ ಹೂತಿದ್ದೀನಿ ಅಂತ ಒಬ್ಬ ದೂರುದಾರ ಹೇಳಿದಾಗ ಅಷ್ಟಕ್ಕೆ ಅಷ್ಟೂ ಶವಗಳನ್ನು ಕಟ್ಟ ಕಡೆ ಜಾಗವನ್ನು ಕೂಡ ತನಿಖೆ ಮಾಡಲೇಬೇಕಾಗತ್ತೆ ಕಾನೂನು ಪ್ರಕಾರ. ಎರಡು ಅಗದ್ವಿ ಸಿಕ್ಕಲಿಲ್ಲ, 10 ಅಗದ್ವಿ ಸಿಕ್ಕಲಿಲ್ಲ, 15 ಅಗದ್ವಿ ಸಿಕ್ಕಲಿಲ್ಲ, ಇನ್ನು 16 ನಾವು ಅಗಿಯಲ್ಲ ಹೇಳಕ್ಕೆ ಬರಲ್ಲ. ಅವನು ಹೇಳ್ತಾ ಇದ್ದಾನಲ್ಲ ಅಲ್ಲಿ, ಅವನು ಹೇಳೋವರೆಗೂ ಅವನನ್ನೇ ಸುಳ್ಳು ಅಂತ ನಿರೂಪಿಸಬೇಕಾದ್ರೆ ನಾವು ಅವನು ಹೇಳಿರುವ ಕಟ್ಟ ಕಡೆ ಜಾಗದವರೆಗೂ ಅಗಿಯಲೇಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಅವನು ಚಾಲೆಂಜ್ ಮಾಡ್ಬೋದು, ಸ್ವಾಮಿ ಮರ್ತಿರಬಹುದು, ನಾನು ಎಷ್ಟೋ ವರ್ಷಗಳಾಗ್ಬಿಟ್ಟಿದೆ, ಹೂತಿದ್ದಿದ್ದು ನಿಜ, ಜಾಗ ಸ್ವಲ್ಪ ಕನ್ಫ್ಯೂಸ್ ಆಗ್ತಿದೆ ಸ್ವಾಮಿ ನನಗೆ, ನಾನು ಯಾವಾಗೋ dharmastala ಬಿಟ್ಬಿಟ್ಟೆ, ಆ ಜಾಗವನ್ನು ಬಿಟ್ಬಿಟ್ಟೆ, 10-15 ವರ್ಷ ಆಗೋಯ್ತು ನನಗೆ, ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ ಈಗ, ಅಲ್ಲಿ ಏನೇನೋ ಬೆಳ್ಕೊಂಬಿಟ್ಟಿದೆ, ಎಲ್ಲೆಲ್ಲೋ ಗಿಡ ಬೆಳೆದಿರಬಹುದು, ಎಲ್ಲೆಲ್ಲೋ ಮರ ಬೆಳೆದಿರಬಹುದು, ನಾನು ಮರದ ಕೆಳಗಡೆ ಹೋಗ್ತಿದ್ನ, ಆವಾಗ ಮರ ಅಲ್ಲಿರಲಿಲ್ಲ, ಇನ್ನೇನೋ ಒಂದು ದೊಡ್ಡ ವೃಕ್ಷ ಬೆಳೆದ್ಬಿಟ್ಟಿದೆ ಅಲ್ಲಿ, ಇನ್ನೇನೋ ಅಲ್ಲಿ ಗಿಡಗಂಟೆ ಬೆಳ್ಕೊಂಬಿಟ್ಟಿವೆ, ಬೇಲಿ ಥರ ಬೆಳೆದ್ಬಿಟ್ಟಿದೆ ಅಲ್ಲಿ, ಕನ್ಫ್ಯೂಸ್ ಆಗ್ತಿದೆ ಸ್ವಾಮಿ, ಇನ್ನೊಂದಷ್ಟು ಸ್ಥಳ ಇದೆ, ಅಲ್ಲಿ ಅನುಮತಿ ಕೊಡಿ ಅಂತ ಕೋರ್ಟ್ಗೆ ಅವನು ಹೋಗಬಹುದಾಗುತ್ತೆ. ಹಾಗಾಗಿ ಶವಹೂತ ಜಾಗವನ್ನು ಅವನು ಮರೆತು ಬಿಟ್ಟಿರೋ ಕಾರಣಕ್ಕೋ ಅಥವಾ ಅವನು ಹೇಳಿದ ಜಾಗದಲ್ಲಿ ಶವ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೋ ಅವನು ಹೇಳಿರುವ ಕಟ್ಟ ಕಡೆ ಜಾಗವನ್ನು ಅಗಿಯದೆ ಬಿಡೋಕ್ಕಾಗಲ್ಲ, ಬುರುಡೆ ತೋರಿಸ್ತೀನಿ ಅಂತ ಹೇಳಿದಂಥ ದೂರುದಾರನಿಗೆ ಇದೀಗ ಒಂದು ಅಗ್ನಿ ಪರೀಕ್ಷೆನೂ ಹೌದು ಅವನಿಗೆ, ಜೊತೆಗೆ ಅವನಿಗೆ ಟೆನ್ಷನ್ ಕೂಡ ಹೌದು. ಅವನು ನಿಜಾನೇ ಹೇಳಿದರೆ ನಿಜವಾದಂಥ ಅಗ್ನಿ ಪರೀಕ್ಷೆ ಎದುರಾಗುತ್ತೆ. ಸುಳ್ಳು ಹೇಳಿದರೆ ಬಿಡಿ, ಸುಳ್ಳು ಹೇಳಿದ್ರೆ 108 ಜಾಗದಲ್ಲಾಗಿದ್ರೂ ಸಿಗಲ್ಲ. ನಿಜವನ್ನೇ ಹೇಳಿದರೆ ಹೂತಿದ್ದಿದ್ದು ನಿಜ, ಇಲ್ಲಿ ಏನೇನೋ ಬೆಳ್ಕೊಂಬಿಟ್ಟಿದ್ಯಲ್ಲ, ಈ ಜಾಗವ ಆ ಜಾಗವ, ಅವತ್ತಿನ ವಾತಾವರಣ, ಅವತ್ತಿನ ಸನ್ನಿವೇಶ, ರಾತ್ರಿ ಹೋತ್ನೋ ಬೆಳಗ್ಗೆ ಹೋತ್ನೋ ಮಧ್ಯಾಹ್ನ ಹೋತ್ನೋ, ಮಳೆ ಬರ್ತಾ ಇತ್ತೋ, ಜೋರು ಬಿಸಿಲಿತ್ತೋ, ಮುಸ್ಸಂಜೆ ಆಗಿತ್ತೋ, ಮಿಡ್ ನೈಟಲ್ಲಿ ಬಂದಿದ್ನೋ, ದಾರಿ ಮರೆತ್ನೋ ಗೊತ್ತಿಲ್ವಲ್ಲ ನಮಗೆ ಗೊತ್ತಿಲ್ಲ. ದೂರುದಾರ ನಿಜ ಹೇಳಿದರೆ ಜಾಗದ ಆ ಕಡೆ ಈ ಕಡೆ ಆಗಬಹುದು, ಅವನು ಹೇಳಿದ ಜಾಗ ಬಿಟ್ಬಿಟ್ಟು ಆ ಕಡೆ ಇನ್ನೆಲ್ಲೋ ಇರಬಹುದು, ಅಥವಾ ಅವನು ಅಷ್ಟು ಜಾಗ ಹೇಳಿದಾಗ ಅಷ್ಟನ್ನೂ ಮರೆತಿರ್ಲಿಕ್ಕಿಲ್ಲ. ಒಂದೋ ಎರಡೋ ಆದರೂ ಸಿಗಬೇಕು. ಒಂದೋ ಎರಡೋ ಸಿಕ್ಬಿಟ್ರು ಕೂಡ ಇದು ರೇಪೆ ಆಗಿಬಿಟ್ಟಿದೆ, ಇದು ಹಾಗೆ ಆಗಿದೆ, ಅದನ್ನು ಹೇಳಕ್ಕೆ ಬರಲ್ಲ. ಅದು ಪರೀಕ್ಷೆಗೆ ಒಳಪಡಬೇಕಲ್ವಾ, ಅಸ್ಥಿಪಂಜರ ಇದೆಲ್ಲ ಇದೆ. ಇಲ್ಲಿ ದೂರುದಾರನಿಗೆ ನಿಜವಾಗಿರ್ತಕ್ಕಂಥ ಅಗ್ನಿ ಪರೀಕ್ಷೆಗೆ ಶುರುವಾಗಿದೆ. ನೇತ್ರಾವತಿ ಸ್ನಾನ ಘಟ್ಟದ ಸಮೀಪ ಎರಡನೇ ಪಾಯಿಂಟಲ್ಲಿ ಶೋಧ ಕಾರ್ಯ ಅಂತ್ಯವಾಗಿದೆ. ಪಾಯಿಂಟ್ ನಂಬರ್ 1, ಪಾಯಿಂಟ್ ನಂಬರ್ 2 ಎರಡು ಕಡೆಗಳಲ್ಲಿಯೂ ಕೂಡ ಯಾವುದೇ ರೀತಿಯ ಬುರುಡೆ ಆಗಲಿ ಅಸ್ಥಿಪಂಜರ ಆಗಲಿ ಸಿಕ್ಕಿಲ್ಲ. ಎಷ್ಟೇ ಆಗಿದ್ರೂ ಕೂಡ ತಲೆಬುರುಡೆಯಲ್ಲಿ ಸಿಕ್ಕಿಲ್ಲ. ಸುಮಾರು 6 ಅಡಿಯ ಗುಂಡಿಯಲ್ಲಿ ಮಣ್ಣು ಬಿಟ್ಟುಬಿಟ್ರೆ ಇನ್ನೇನು ಸಿಕ್ಕಿಲ್ಲ. ಅನಾಮಿಕನ ನಡೆಯಿಂದ ಗೊಂದಲಕ್ಕೀಡಾಗ್ತಾ ಇದೆ SIT. ಆದರೆ ಅವ್ರು ಏನೇ ಗೊಂದಲ ಆದರೂ ಕೂಡ SIT ಕಾರ್ಯಾಚರಣೆ ನಿಲ್ಲಿಸ್ಬಿಡ್ತೀವಿ ಅಂತ ಹೇಳಕ್ಕೆ ಬರಲ್ಲ. 15 ಪಾಯಿಂಟ್ ಮಾರ್ಕ್ ಮಾಡಿದಾರಲ್ಲ, 15ರಲ್ಲಿ ಒಂದು ಸಿಕ್ಕರೂ ಓಕೆನೆ, ಎರಡು ಸಿಕ್ಕರೂ ಓಕೆನೆ, ಸಿಗದೇ ಇದ್ದರೆ ಮುಂದಿನ ಮಾತು. ಇವನು 100 ಹೇಳ್ತಾನೆ, 1000 ಹೂತಾಕಿದ್ದೀನಿ ಅಂತ ಹೇಳ್ತಾನೆ, ಬಟ್ ಆ ವಿಚಾರದಲ್ಲಿ ಗಮನಿಸಬೇಕಾಗತ್ತೆ. ಇಲ್ಲಿ SIT ಸಮಯ ತೆಗೆದುಕೊಂಡು, ನೋಡಪ್ಪ ನಿನ್ನ ಟೈಮ್ ತಗೋ, ನೀನು ಹೇಳಿರೋದು ನಿಜ ಆದರೆ ಒತ್ತಡ ಹಾಕಲ್ಲ ನಿನ್ನ ಮೇಲೆ, ನಾವು ಚೆನ್ನಾಗಿ ನೆನಪಿಸ್ಕೋ, ಇಲ್ಲಿ ಇದೇ ಜಾಗನ ಇದೇ ಜಾಗನ ಹೇಳು ಹೇಳು ಹೇಳು. ಸಾಮಾನ್ಯವಾಗಿ ಏನಾಗುತ್ತೆ ನಿಮಗೆ, ಈ ಥರ ಹೂತಿದ್ದಾಗ ಅವ್ನು ನಿಜವಾಗಿಯೂ ನೆನಪಿಟ್ಕೊಳ್ಬೇಕು ಅಂತ ಇದ್ದರೆ ಸಾಮಾನ್ಯ ಕೆಲವೊಂದು ಗುರುತುಗಳು ಅಂತ ಇರ್ತವೆ. ಯಾರೋ ಒಂದಷ್ಟು ಕಲ್ಲು ಇಟ್ಟಿರ್ತಾರೆ ಅಲ್ಲಿ, ಯಾವುದೊಂದು ಕಲ್ಲು ಗುಡ್ಡೆ ಮಾಡಿರ್ತಾರೆ. ಸಾಮಾನ್ಯ ಸಂಸ್ಕಾರಗಳನ್ನ ನಾವು ಗಮನಿಸ್ತೀವಿ. ಕಲ್ಲು ಸಾಕ್ಷಿ ಅಂತ ಕರೀತಾರೆ ಕೆಲವು ಕಡೆ. ಕಲ್ಲು ಸಾಕ್ಷಿ ಅಂದರೆ ಒಂದು ಹೆಣವನ್ನು ಹೊತ್ಕೊಂಡು ಹೋಗ್ತಿರ್ತಾರಲ್ಲ ಮನೆಯಿಂದ ಸ್ಮಶಾನದವರೆಗೂ ಹೊತ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಲ್ಲಿ ಒಂದು 2-3 ಕಡೆ ಅದನ್ನು ಇಳಿಸ್ತಾರೆ. ಶವವನ್ನು ಇಳಿಸಿದಾಗ ಕಲ್ಲು ಗುಡ್ಡೆ ಹಾಕ್ರಪ್ಪ ಇಲ್ಲಿ, ಕಲ್ಲು ಸಾಕ್ಷಿ ಅಂತ ಕರೀತಾರೆ. ಇದೊಂದು ಭಾಗ. ಅದೇ ರೀತಿ ಒಂದು ಸಮಾಧಿ ಸ್ಥಳ ಆದಾಗ ಆ ಸಮಾಧಿ ಕಟ್ಟೋವರೆಗೂ, ಸಮಾಧಿ ಕಟ್ಟಬೇಕಲ್ಲ, ಅದಕ್ಕೆ ಕೂತಿರ್ತಾರೆ, ಮಣ್ಣು ಮುಚ್ಚಿರ್ತಾರಲ್ಲಿ, ಒಂದು ಕಲ್ಲು ಮಾರ್ಕ್ ಮಾಡಿರ್ತಾರಲ್ಲಿ, ಒಂದು ಸುಮ್ಮನೆ ಒಂದು ಕಲ್ಲು ಇಟ್ಟಿರ್ತಾರಲ್ಲಿ, ಈ ಕಲ್ಲಪ್ಪ ಇಲ್ಲಿ ಜಾಗದಲ್ಲಿ ಸಮಾಧಿ ಇದೆ ಅಂತ ಹೇಳಿ. ಇವನಿಗೇನಾದರೂ ಆ ಥರ ಕೂತಿದ್ದ ಜಾಗಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಗುರುತುಗಳು ಮಾಡಿಟ್ಟುಕೊಂಡಿದ್ದರೆ, ಕಲ್ಲಿಟ್ಟಿರಬಹುದು, ಒಂದು ಗಿಡ ಅಂತ ನೆನಪಿಸಿಟ್ಕೊಂಡಿರಬಹುದು, ಸೇತುವೆಯಿಂದ 5 ಅಡಿ ದೂರ ಅಂತ ನೆನಪಿಟ್ಕೊಳ್ಳಬಹುದು ಅವನು, ಯಾವುದೋ ಪೊದೆ ಇಲ್ಲಿ ಒಂದು ನಾನು ಹೂತಿದ್ದೀನಿ, ಅಥವಾ ಯಾವುದೋ ಒಂದು ಈಚಲು ಗಿಡ ಅಲ್ಲಿ, ಯಾವುದೋ ಒಂದು ಕಾಯಿ ಬಿಡೋ ಮರ, ಈ ಮರದ ಬಳಿ ನಾನು ಹೂತಿದ್ದೀನಿ, ಈ ಥರ ಅವನಿಗೊಂದು ನೆನಪಿದ್ದಾಗ ನೆನಪು ಮಾಡ್ಕೋ ನೀನು, ಅದನ್ನು ರಿಕಾಲ್ ಮಾಡ್ಕೋ, ಅದನ್ನು ಸರಿಯಾಗಿ ಟೈಮ್ ತಗೋ ನೀನು ಅಂತ SIT ಅವನಿಗೆ ಸೂಚನೆ ಕೊಡ್ತಾ ಇದೆ. ಸದ್ಯ ಪಾಯಿಂಟ್ ನಂಬರ್ 3 ಇಲ್ಲಿ ಶೋಧ ಕಾರ್ಯ ತೀವ್ರವಾಗ್ತಾ ಇದೆ. ಡೀಟೇಲ್ಸ್ಕೊಳ್ಳೋಕೆ ಇದೀಗ ಆದಿತ್ಯ ಇದ್ರೆ, ಆದಿತ್ಯ, ಎರಡನೇ ಪಾಯಿಂಟ್ನಲ್ಲಿಯೂ ಕೂಡ ಅವನು ತೋರಿಸಿದ್ದಂತಹ ಎರಡನೇ ಜಾಗದಲ್ಲಿಯೂ ಕೂಡ ಬಾಡಿ ಸಿಕ್ಕಿಲ್ಲ. ಅನುಚೇತ್ ಎಲ್ಲಿದ್ದಾರೆ ಈಗ? SIT ತಂಡದ ಅಪ್ರೋಚ್ ಹೇಗಾಗ್ತಾ ಇದೆ ಆ ಭಾಗದಲ್ಲಿ? ಜೊತೆಗೆ ಹಿಟಾಚಿ ಬಳಸುವಂತಿಲ್ಲ ಅಂತ ಮಾಹಿತಿ ಎಲ್ಲ ಬಂದ ಮೇಲೆ ಸುಮಾರು ಎಷ್ಟು ಜನ ಕಾರ್ಮಿಕರಿದ್ದೀಗ ಅಗಿತಾ ಇದ್ದಾರೆ? ಮೂರನೇ ಪಾಯಿಂಟ್ ಈಗ ಎಷ್ಟು ಅಡಿ ಅಗೆಯಲಾಗಿದೆ ಆದಿತ್ಯ? ಏನಾದರೂ ಕುರುಹುಗಳು ಸಿಗ್ತಾ ಇದೆಯಾ ಆ ಭಾಗದಲ್ಲಿ ಅಂತ?
ರಮಾಕಾಂತ್, ಹೌದು, ಧರ್ಮಸ್ಥಳದ ನೂರಾರು ಶವಗಳನ್ನ ಹೂಟಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಅಗ್ದಿರುವಂತಹ 2 ಪಾಯಿಂಟ್ನಲ್ಲೂ ಕೂಡ ಏನೂ ಸಿಕ್ಕಿಲ್ಲ. ಬಹಳ ನಿರಾಸೆಯಾಗಿದೆ ಬಹಳ ಜನರಿಗೆ. ಅಂದ್ರೆ ಪ್ರಮುಖವಾಗಿ ಅನಾಮಿಕಾ ಬಹಳ ಕಾನ್ಫಿಡೆನ್ಸ್ ಇಂದ ನಾನು ಈ ಜಾಗದಲ್ಲಿ ಸೀರಿಯಲ್ ನಂಬರ್ 1 ಮತ್ತು ಸೀರಿಯಲ್ ನಂಬರ್ 2 ಬಗ್ಗೆಯೂ ಕೂಡ ಆತ ಬಹಳ ಕಾನ್ಫಿಡೆನ್ಸ್ ಅನ್ನ ವ್ಯಕ್ತಪಡಿಸಿದ್ದ. ಆದ್ರೆ ಆತ ಅಲ್ಲಿಗೆ ಎಂಟ್ರಿ ಆಗುವಂತ ಸಂದರ್ಭ ನಮ್ಗೆಲ್ಲ ಚೂರು ಆತಂಕ ಆಯಿತು. ಅಂದ್ರೆ ತುಂಬಾ ಚಾಲೆಂಜಿಂಗ್ ಆಗಿದೆ ಆ ಜಾಗ, ನದಿ ಪಕ್ಕದಲ್ಲಿದೆ, ವಾತಾವರಣಗಳು 10-12 ವರ್ಷಗಳ ಹಿಂದೆ ಇದ್ದಂತ ಆ ಸ್ಟ್ರಕ್ಚರ್ ಈಗ ಇಲ್ಲ ಅನ್ನುವಂಥದ್ದು. ಆದ್ರೆ ಇದೀಗ 2 ಪಾಯಿಂಟ್ ನಲ್ಲೂ ಕೂಡ ಏನು ಸಿಕ್ಕಿಲ್ಲ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು, ನೇರವಾಗಿ ಆ ಕಾರ್ಯಾಚರಣೆ ನಡೀತಾ ಇದ್ದಂತಹ ಜಾಗ ಇದು. ಇಲ್ಲೇ ಈ ನೇತ್ರಾವತಿ ನದಿಯ ಪಕ್ಕದಲ್ಲೇ ಆ ತಟದಲ್ಲೇ ಆ ಕಾರ್ಯಾಚರಣೆ ನಡೀತಾ ಇತ್ತು. ಆ ಒಂದು ಸೀರಿಯಲ್ ನಂಬರ್ನ ಪಾಯಿಂಟ್ ಅನ್ನ ನಿನ್ನೆ ಅಗ್ದಿದ್ರು. ನಿನ್ನೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಅಗ್ದ್ರು ಕೂಡ ಅಲ್ಲಿ ಏನೂ ಸಿಕ್ಕಿರ್ಲಿಲ್ಲ. ಸುಮಾರು 8 ಅಡಿಯಷ್ಟು ಆಳ ಹೋಗ್ಲಾಗಿತ್ತು. ಯಾವಾಗ ಅನಾಮಿಕಾ ಮತ್ತು ಅವನ ಪರವಾಗಿರುವಂತಹ ವಕೀಲರು ಓಕೆ ಇದನ್ನ ಇಲ್ಲೇ ನಾವು ಕ್ಲೋಸ್ ಮಾಡೋಣ ಅನ್ನುವಂಥ ನಿರ್ಧಾರಕ್ಕೆ ಬಂದ್ರು. SIT ಅಧಿಕಾರಿಗಳು ಕೂಡ ಅವರ ಸಮ್ಮತಿಯನ್ನ ಪಡೆದುಕೊಂಡು ಆ ಕಾರ್ಯಾಚರಣೆಯನ್ನ ಅಲ್ಲಿಗೆ ಮೊಟಕುಗೊಳಿಸಿದ್ರು. ಸೊ ಇವತ್ತು ಬೆಳಿಗ್ಗೆಯಿಂದ ಆರಂಭವಾದಂತಹ ಕಾರ್ಯಾಚರಣೆಯಲ್ಲಿ ಕೇವಲ 1 ಗಂಟೆಯ ಒಳಗೆಯೇ ಆ ಒಂದು ಉತ್ಖನನ ಅನ್ನುವಂಥದ್ದು ಕಂಪ್ಲೀಟ್ ಆಯಿತು. ಯಾಕಂದ್ರೆ ಅಧಿಕಾರಿಗಳು ನಿರ್ಧಾರ ಮಾಡ್ಕೊಂಡಿದ್ರು ಕಾರ್ಯಾಚರಣೆಯ ಮುಂಚೆ ಸುಮಾರು 6 ಅಡಿಯಷ್ಟಾದ್ರೂ ನಾವು ಹೋಗಬೇಕು ಅನ್ನುವಂಥ ರೀತಿಯಲ್ಲಿ. ಆತ ಕೊಟ್ಟಿದ್ದಂಥ ಮಾಹಿತಿ ಅನುಸಾರ ಸುಮಾರು 2 ರಿಂದ 3 ಅಡಿ ನಾನು ಗುಂಡಿ ತೆಗೆದು ನಾನು ಹೆಣಗಳನ್ನು ಹೂತು ಹಾಕ್ತಾ ಇದ್ದೆ ಅಂತ ಆತ ಮಾಹಿತಿ ಕೊಟ್ಟಿದ್ದ. ಆದರೆ ಇವತ್ತು 6 ಅಡಿ ಅಗಲ 6 ಅಡಿ ಡೆಪ್ತ್ ಹೋದ್ರೂ ಕೂಡ ಇವತ್ತು ಅಲ್ಲಿ ಆ ಎರಡನೇ ಪಾಯಿಂಟ್ನಲ್ಲೂ ಕೂಡ ಏನು ಸಿಕ್ಕಿಲ್ಲ. ಒಂದ್ ಕಡೆಯಿಂದ SIT ಅಧಿಕಾರಿಗಳು ಕೂಡ ಆತನಿಗೆ ಬಹಳ ಸಮಯವನ್ನ ಕೊಟ್ಟರು. ಯಾಕಂದ್ರೆ ಇವತ್ತು ನೇತ್ರಾವತಿ ಸ್ನಾನಘಟ್ಟಿಗೆ ಬರುವಂತ ಸಂದರ್ಭದಲ್ಲೂ ಕೂಡ ಆತನಿಗೆ ಟೈಮ್ ಕೊಟ್ಟಿದ್ರು, ನೆನಪು ಮಾಡ್ಕೊಳ್ಳೋಕೆ ಟೈಮ್ ಕೊಟ್ಟಿದ್ರು. ಏನಾದರೂ ಮಹತ್ವದ ಸುಳಿವಿದ್ರೆ, ಏನಾದರೂ ಗುರುತಿದ್ರೆ ಆ ಕುರಿತಾಗಿ ನೆನಪು ಮಾಡ್ಕೊಳ್ಳೋಕೆ ಅವರು ಅವಕಾಶವನ್ನ ಕೊಟ್ಟಿದ್ರು. ಇದಾದ ಬಳಿಕ ಒಳಗಡೆ ಎಂಟ್ರಿ ಆಗುತ್ತೆ. ಎಂಟ್ರಿ ಆದ 1 ಗಂಟೆಯ ಒಳಗೆ ಒಂದು ಸ್ಪಷ್ಟ ಚಿತ್ರಣ ಸಿಗುತ್ತೆ. SIT ಅಧಿಕಾರಿಗಳು ಇದನ್ನ ಕನ್ಫರ್ಮ್ ಮಾಡ್ತಾರೆ. ಆ ಜಾಗದಲ್ಲಿ ಪಾಯಿಂಟ್ ನಂಬರ್ 2 ನಲ್ಲೂ ಕೂಡ ಎಷ್ಟೇ ಆಗಿದ್ರು ನಮ್ಗೆ ಏನೂ ಸಿಕ್ಕಿಲ್ಲ. ಹಾಗಾಗಿ ಆ ಚಾಪ್ಟರ್ನ ಕೂಡ ಕ್ಲೋಸ್ ಮಾಡಿ ನಾವೀಗ ಪಾಯಿಂಟ್ ನಂಬರ್ 3 ಹತ್ತ ಹೋಗ್ತಾ ಇದ್ದೀವಿ ಅಂತ.
ಈಗ ಆದಿತ್ಯ.
ಈಗಾಗಲೇ ಅಲ್ಲೂ ಕೂಡ ಕಾರ್ಯಾಚರಣೆ ಆರಂಭವಾಗಿ ಸರಿಸುಮಾರು 3/4 ಗಂಟೆಗಳೇ ಕಳೆದಿದೆ. ಈಗ ಕಾರ್ಯಾಚರಣೆಯಲ್ಲಿ ನಡೀತಾ ಇರುವಂಥದ್ದು. ಈ ಮೂರನೇ ಸ್ಪಾಟ್ನಲ್ಲಿ ಏನಾದರೂ ಒಂದು ಪ್ರಮುಖ ಸುಳಿವು ಸಿಕ್ಕಿದ್ರೆ ಅಥವಾ ಸಿಗದೆ ಹೋದ್ರೆ ಇಲ್ಲಿ ಬ್ರೇಕ್.